ಮತ್ತ್ ಸ್ವಲ್ಪ ಯಾಯ ಕೊಡ್ತೀರೋ?
ಯಾವ ಮಾತಾಡ, ನೆಕ್ಸ್ಟ್ ಮಾತಾಡ.
ಎಲ್ರು ಶರಣರಪ್ಪ ಶರಣ. ಇವತ್ ನಮ್ ದೇಶದಾಗ ಏನ್ ನಡ್ದೈತ ಅನ್ನೋದು ಗೊತ್ತೈತೇನ್ರೋ ನಿಮಗ? ಇವತ್ತ ಛಬ್ಬೀಸ್ ಜನವರಿ ಅದ. ಅಂದ್ರ ನಮ್ ದೇಶದ ಆಡಳಿತ ಹೆಂಗ ನಡೆಸ್ಬೇಕನ್ನೋದು ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಾನೂನಿನ ಪುಸ್ತಕ ಬರ್ದಾರ. ಅದಕ್ಕ ಇನ್ನೊಂದ್ ಹೆಸರ್ನಾಗ ಸಂವಿಧಾನ ಅಂತ ಕರೀತಾರ. ಅದು ಇವತ್ತ ನಮ್ ದೇಶದಾಗ ಜಾರಿಗೆ ಬಂದ ದಿನ ಐತಿ. ಅದ್ರ ಸಲಿಂದ ನಾವು ನೀವು ಎಲ್ಲರೂ ಕೂಡಿ ಗಣತಂತ್ರ ಹಬ್ಬ ಆಚರಣೆ ಮಾಡಕತ್ತೀವು. ಇಡೀ ನಮ್ಮ ದೇಶಕ್ಕ ಕೆಂಪು ಮುಸುಡಿ ಅಂಗ್ರೇಜಿಗರು ಎರಡ್ನೂರು ವರ್ಷ ಆಳ್ಕಿ ಮಾಡಿದ್ರು. ನಮ್ಮ ದೇಶದನ ಸಂಪತ್ತನ್ನ ಲೂಟಿ ಮಾಡಿದ್ರು. ಅದಕ್ಕಂತ ಹೇಳಿ ನಮ್ ದೇಶ ದೊಡ್ಡ ದೊಡ್ಡ ನಾಯಕರೆಲ್ಲ ಬಾಳ ಬಡ್ದಾಡ್ದ್ರಂತ. ಈ ಎಳೆದಾಗ ಅವ್ರ ಹೆಸರು ಹೇಳ್ಬೇಕಂದ್ರ ಗಾಂಧಿ, ನೆಹರು, ಅಂಬೇಡ್ಕರ, ಬೋಸ, ಇನ್ನ ಬಾಳ ಮಂದಿ ಅದಾರ. ಅವರೆಲ್ಲ ಸೇರಿ ಬಡ್ದ್ಯಾಡಿ ನಮ್ ದೇಶಕ್ಕ ಸ್ವಾತಂತ್ರ್ಯ ತಂದು ಕೊಟ್ರು. ಸ್ವಾತಂತ್ರ್ಯ ಸಿಕ್ಕ ಮೇಲ ನಮ್ ದೇಶದ ಆಡಳಿತ ಹ್ಯಾಂಗ ನಡ್ಸ್ಕೊಂಡು ಹೋಗ್ಬೇಕನ್ನೋದು ಒಂದ್ ದೊಡ್ಡ ಚಿಂತೆ ಆಯ್ತು. ಅವಾಗ ನಮ್ಮ ದೇಶದ ನಾಯಕರು ಕೂತ್ಕೊಂಡು ಸಭಾ ಸೇರಿ ನಮ್ಮ ದೇಶಕ್ಕ ಎಂತ ಸಂವಿಧಾನ ಬೇಕಾಗ್ಯದ ಅನ್ನೋದು ಚರ್ಚೆ ಮಾಡಿ ಒಂದು ಅದು ಬರ್ಯಾಕ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಒಪ್ಸಿದ್ರು. ಅವರು ಜಗದಾಗಿನ ಬ್ಯಾರೆ ಬ್ಯಾರೆ ದೇಶಕ್ಕೆ ಹೋಗಿ ಅಲ್ಲಿನ ಸಂವಿಧಾನ ಅಭ್ಯಾಸ ಮಾಡಿ ಅದ್ರಾಗಿನ ಚಲೋ ಚಲೋ ವಿಷಯಗಳನ್ನ ಆಯ್ಕೊಂಡು ನಮ್ಮ ದೇಶಕ್ಕೆ ಏನ್ ಹರ್ಕತ ನೋಡಿ ಅಂತದೊಂದು ಸಂವಿಧಾನನ ಬುಕ್ಕಾನೇ ಬರ್ದು ಕೊಟ್ರು. ನೋಡ್ರಿ, ಆ ಸಂವಿಧಾನ ಬುಕ್ಕ ಬರೆಯೋದೊಂದ್ ಸಾಮಾನ್ಯದ ಕೆಲಸ ಮಾಡ್ರೇನು ನೀವು? ಅದು ಬರ್ಯಾಕ ಎರಡ್ ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿವ್ಸ ಹಿಡ್ದೈತಿ. ಓ ಮಾಸ್ತರ್, ಹೇಳ ಬರಬರಿ ಐತಿ?
ಹೌದು, ಬರೋಬರ ಬರೋಬರ.
ಹಾ, ಅದೇ ಅಂದೆ ರೀ. ಅದಕ್ಕ ಮುಂದ ಸಾವಿರದ ಒಂಬೈನೂರ ಐವತ್ತು ಛಬ್ಬೀಸ್ ಜನವರಿಗೆ ನಮ್ಮ ದೇಶದಾಗ ಚಲಾವಣೆಗೆ ತಂದ್ರು. ಅವತ್ತಿನಿಂದ ಇವತ್ತಿನ ತನ ನಾವು ನೀವು ವರ್ಷ ವರ್ಷ ಧೂಮ್ ಧಾಮ್ ಹಬ್ಬ ಆಚರಣೆ ಮಾಡಕತ್ತೀವಿ. ನೋಡ್ರಿ, ಬರೇ ಹಬ್ಬ ಆಚರಣೆ ಮಾಡಿದ್ರ ಆಗಲ್ಲ, ಅದನ್ನ ಚಂದಾಗಿ ಕಾಪಾಡ್ಕೊಂಡು ಹೋಗೋದು ನಮ್ ಧರ್ಮ ಆಗೈತಿ. ಅದು ಚಲೋ ಇದ್ರ ನಾವು ನೀವು ಚಲೋ ಇರ್ತೀವಿ ಅತ್ ಹೇಳ್ಕೋತ ನನಗೂ ಮಾತಾಡಕ್ಕೆ ಸ್ವಲ್ಪ ಯಾಳೆ ಕೊಟ್ಟಿದ್ದ ನಿಮಗ ಮತ್ತ ನಮ್ಮ ಮಾಸ್ತರ್ಗಳಿಗೆ ಮತ್ತೊಮ್ಮೆ ಶರಣಾರ್ಥ ಹೇಳ್ಕೊತ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಜೋರಾದ ಚಪ್ಪಾಳೆ.